ನರೇಂದ್ರ ಮೋದಿ ಅವ್ರನ್ನ ನಂಬಿದ್ದಾರೆ.
ನಾನೀಗ ಮೇಡಮ್ ಈಗ ಸೂರ್ಯ ಅವ್ರನ್ನ ಕೇಳ್ಬಿಡ್ತೀನಿ. ಇಂಟು ಯಾರು ಇಂಟ ನೋಡಿ, ನಂದು ಚರ್ಚೆ ಉದ್ದೇಶ ಇಷ್ಟೇ. ಸೂರ್ಯ ಮುಕುಂದರಾಜ್ ಅವರ ವಿಚಾರ ಕೂಡ ಜನಕ್ಕೆ ತಿಳಿಸ್ಬೇಕು, ಉಷಾ ಮೋಹನ್ ಮೇಡಮ್ ವಿಚಾರ ಕೂಡ ತಿಳಿಬೇಕು.
ಎಕ್ಸಾಕ್ಟ್ಲಿ,
ನೀವಿಬ್ರು ಜಗಳ ಆಡ್ತಿದ್ದಾಗ ಏನಾಗುತ್ತೆ, ನೋಡಕ್ಕೆ ಮನರಂಜನೆ ಇರಬಹುದು, ಅದರಲ್ಲಿ ಅದರ ಮಾಹಿತಿ ತಿಳಿಯಲ್ಲ.
ಇಲ್ಲ, ಜಗಳ ಆಡ್ತಿಲ್ಲ, ಅವ್ರ ಮಧ್ಯದಲ್ಲಿ ಸ್ವಲ್ಪ ಪ್ರಶ್ನೆ ಕೇಳಿದ್ರೆ ಅವರೇ ಸ್ವಲ್ಪ ಕೋಪ
ವಿಚಾರ
ಸೂರ್ಯ
ಮಾಡ್ಕೊಂತಾರೆ.
ತಲುಪೋದಿಲ್ಲ.
ವಿಚಾರ ತಲುಪಲ್ಲ. ನಾನು ಆ ಕನ್ಸರ್ನಿಂದ ಕೇಳ್ತಾ ಸೂರ್ಯ, ನನ್ ನಾನು ನಿಮ್ಮನ್ನೇ ಕೇಳ್ಬಿಡ್ತೀನಿ.
ಅಲ್ಲ, ನಾನು ಪ್ರಶ್ನೆ ಅಲ್ಲ ನಾನು ಪ್ರಶ್ನೆ ಕೇಳಿದ್ರೆ ಮೇಡಮ್ ಕೋಪ ಮಾಡ್ಕೊಂತಾರೆ.
ಇಲ್ಲ ಇಲ್ಲ ನಾ ಇಲ್ಲ ಇಲ್ಲ ನಂಗೆ ಕೋಪ ಇಲ್ಲ sir, I'm
ಸೂರ್ಯ ಸೂರ್ಯ ನೋಡಿ, ಅದು ನೀವು
ನಾನು ನಾನು
very happy to answer.
ನೀವು ಈಗ ಅವ್ರ ಮಾತು ನಿಲ್ಸಿದ ಮೇಲೆ ಮಾತಾಡಿ.
ನಾನು ಅವ್ರಿಗೆ
ಸೂರ್ಯ ಒಂದು ನಿಮಿಷ, ಸೂರ್ಯ
ಒಂದ್ ನಿಮಿಷ.
ಅಲ್ಲ ಮಧ್ಯದಲ್ಲಿ ಒಂದು ಪ್ರಶ್ನೆ
ಸೂರ್ಯ ಸೂರ್ಯ ಸೂರ್ಯ
ಸೊ
ಕೇಳಿದೆ ಅಷ್ಟೇ.
ಕೇಳಿಸ್ಕೊಳ್ಳಿ ಈಗ.
ಬಹಳ ಅದ್ಭುತವಾಗಿ
ಈಗ ನಾನು ಮಾತಾಡ್ಬೇಕಾದ್ರೆ ನೀವು ಒಂದು ಮಧ್ಯದಲ್ಲಿ ಪ್ರಶ್ನೆ ಕೇಳ್ತೀರಲ್ಲ, ಆ ಥರ
ಮೇಡಮ್ ಮೇಡಮ್ ಒಂದು ನಿಮಿಷ ಮೇಡಮ್ ಒಂದು ನಿಮಿಷ, ನಾನು ಸೂರ್ಯಂಗೆ ಹೇಳ್ಬಿಡ್ತೀನಿ ಮೇಡಮ್. ಸೂರ್ಯ ಸೂರ್ಯ ಕೇಳ್ಬಿಟ್ಟು, ಸೂರ್ಯ ಈಗ ದೆಹಲಿಯಿಂದ ಆ ಪರಿಯಲ್ಲಿ ನೀವು ಯಾಕೆ ಎಕ್ಸಿಟ್ ಆದ್ರಿ ಅಂತ ಎಕ್ಸಿಟ್ ಪೋಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂದು ರೀತಿಯಲ್ಲಿ ಕಣ್ಮರೆ ರೀತಿಯಲ್ಲಿ.
ಇಲ್ಲ.
ಆಮೇಲೆ ಇನ್ನೊಂದು ಫ್ರ್ಯಾಂಕ್ಲಿ ಕೇಳ್ಬಿಡ್ತೀನಿ, ಬೀಟ್ ಬಿ ಜೆ ಪಿ ಸುಮಾರು ಮೂವತ್ತೈದು ವರ್ಷ ಆಗಿದೆ ಬಿ ಜೆ ಪಿ ಅಧಿಕಾರದ ಮುಖವನ್ನು ದೆಹಲಿಯಲ್ಲಿ ನೋಡಿ. ನೀವೊಂದು ಹತ್ತು ವರ್ಷ ಆಯಿತಾ?
ಹತ್ತು ವರ್ಷ ಆಯಿತು ಈ ಶೀಲಾ ದೀಕ್ಷಿತ್ ಅವರ ಇದಾದ ನಂತರ.
ಹತ್ತು ವರ್ಷ ಆಯಿತು. ಒಂದು ಪಾರ್ಟಿ, ಅದು ಯಾವುದೇ ಪಾರ್ಟಿ ಆಗಿರಲಿ, ಹತ್ತು ವರ್ಷಗಳ ಕಾಲ ತನ್ನ ಕೇಡರ್ನ, ತನ್ನ ಕಾರ್ಯಕರ್ತರನ್ನ ಒಂದು ರಾಜ್ಯವೋ ಒಂದು ಈ ಥರ ದೆಹಲಿಯಂಥ ಸ್ಥಳದಲ್ಲೋ ಹಿಡಿದಿಟ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟ. ಯಾರು ರೂಲಿಂಗಲ್ಲಿ ಇರ್ತಾರೋ ತೊಗೊಂಬಿಡ್ತಾರೆ, ಅವ್ರನ್ನ ಹೈಜಾಕ್ ಮಾಡ್ಕೊಂಡ್ಬಿಡ್ತಾರೆ. ಈಗ ಜೆ ಡಿ ಎಸ್ಗೆ ನಿಮ್ಮ ಡಿ ಕೆ ಶಿವಕುಮಾರ್ ಅವರು ಆಹ್ವಾನ ಕೊಡ್ತಾ ಇದ್ದಾರೆ, ಏನು ಮಾಡ್ತೀರಪ್ಪ ಇಲ್ಲಿ ಬಂದುಬಿಡ್ರೋ, ನನ್ನ ಮಾತು ಕೇಳ್ರೋ, ಯಾರೋ ಒಂದು ಫ್ಯಾಮಿಲಿಗೋಸ್ಕರ ಹಾಳಾಗಬೇಡ್ರೋ ಅಂತ ನಿಮ್ಮ ಡಿ ಕೆ ಶಿವಕುಮಾರ್ ನೇರವಾಗಿ ಮಾತಾಡಿದ್ದು ನಾವು ನೋಡಿದ್ದೀವಿ. ಅಂದರೆ ಅಧಿಕಾರದಲ್ಲಿ ಇಲ್ಲದೆ ಹೋಲ್ಡ್ ಮಾಡೋದು ಬಹಳ ಕಷ್ಟ.
ಹೌದು.
ಯಾಕೆ ಈ ಪರಿಯಲ್ಲಿ ನಿಮ್ಮದು ಈ ಈ ಪಲಾಯನವೋ ವಲಸೆಯೋ ದೆಹಲಿಯ ಭೂಪಟದಲ್ಲೇ ಇರದೇ ಇರೋ ರೀತಿಯಲ್ಲೋ ಏನಕ್ಕಾಗಿದ್ರಿ ಸೂರ್ಯ ನೀವು?
ಇಲ್ಲ, ನಾನು ಕಳೆದ ನಾಲ್ಕು ವರ್ಷದ ಹಿಂದೆ ನಡೆದಂಥ ಚುನಾವಣೆಗೆ ಹೋಗಿದ್ದೆ.
ಹ್ಞೂ
ಹೋದಾಗ ಅಲ್ಲಿರುವಂಥ ಮ್ಯಾಕ್ಸಿಮಮ್ ಇದು ವೋಟರ್ಸ್ ಎಲ್ಲ ಯಾರು ಅಂದರೆ ತುಂಬ ಪಾಪ ಶ್ರಮಿಕ ವರ್ಗ ಸೇರಿದವರು, ಡ್ರೈವರ್ಸು, ಕೂಲಿ ಕಾರ್ಮಿಕರು, ಮತ್ತು ಕ್ಯಾಬ್ ಡ್ರೈವರ್ಸು, ತುಂಬ ವಲಸಿಗರು ಎಲ್ಲ ಈ ಕಡೆ ನೋಯ್ಡಾ, ಯು ಪಿ, ಇಲ್ಲೆಲ್ಲ ಹರಿಯಾಣ ಈ ಬಾರ್ಡ್ರಿಂದ ಬಂದಿರೋವಂಥವ್ರು ತುಂಬ ಜನ ಇದ್ದಾರೆ, ಪಂಜಾಬು ಇವರೆಲ್ಲ.
ಓಕೆ ಹ್ಞೂ ವಲಸಿಗರು ಬೇಸಿಕಲಿ. ಹ್ಞೂ ಹ್ಞೂ
ಸೊ ಅವರೆಲ್ಲ ಹೇಳಿದ್ದೇನು ಅಂದರೆ, ಕಾಂಗ್ರೆಸ್ ಅವರು ನೀವೇನು ಮಾರ್ಕೆಟಿಂಗೇ ಮಾಡ್ತಿಲ್ಲ, ನಾವೆಲ್ಲ ಲಾಸ್ಟ್ ಟೈಮ್ ಕಾಂಗ್ರೆಸ್ಗೆ ಅಲ್ಲ, ಅಲ್ಲೇನೋ ಅಲ್ಲಿ ಲೋಕಲ್ ಲೀಡರ್ಶಿಪ್ಪು ಡೆಲ್ಲಿ ಬೇರೆ ಇರ್ತದೆ, ರಾಜ್ಯ ಬೇರೆ ಇರ್ತದೆ, ಸಾಮೂಹಿಕವಾಗಿ ಎಲ್ಲ ಕೈ ಚೆಲ್ಬಿಟ್ಟಿರ್ಬೇಕು.
ಹ್ಞೂ ಏನು ನಿಮ್ಮ ಟೀಮ್ ರಿಸೈನ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ, ಮಾರ್ಕೆಟಿಂಗ್ ಟೀಮ್ ನಿಮ್ಮದು? ಎಲ್ಲ ಸಾಮೂಹಿಕ ಉಚ್ಚಾಟಿಸಿರ್ಬೇಕು, ಇಲ್ಲ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಬಿಟ್ಟಿರ್ಬೇಕು ಅವರು.
ಸೊ ಅದನ್ನು ಈಗ ಲಾಸ್ಟ್ ಟೈಮ್ ಇವರು ಅಗ್ರೆಸಿವ್ ಕ್ಯಾಂಪ್ ಈಗ ಅಗ್ರೆಸಿವ್ ಕ್ಯಾಂಪೇನ್ ಮಾಡು ಅಲ್ಲ, ಈಗ ಆಯಿತು, ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ ಬಿಡಿ, ಅದನ್ನ ನಾನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ ನೀವು.
ಏನು ಪಾಂಪ್ಲೆಟ್ ಹಾಕ್ಸ್ತಾ ಇಲ್ಲ ನೀವು, ಪ್ರಚಾರ ಮಾಡ್ತಿಲ್ಲ, ನಿಮಗೆ ಎಲ್ಲರೂ ನಿಮ್ಮ ಮೀಡಿಯಾಗಳು ಬಾಯ್ಕಾಟ್ ಮಾಡ್ಬಿಟ್ಟಿವೆ ನಿಮ್ಮನ್ನ, ಸೋಷಿಯಲ್ ಮೀಡಿಯಾ ಪಾಪ ನಿಮ್ಗೆ ಯಾರು ಅಲೋ ಮಾಡ್ತಿಲ್ಲ ನಿಮ್ಮನ್ನ. ಮತ್ತೆ ಆಯ್ತು ಹೇಳಿ ಮತ್ತೆ ಒಳ್ಳೆ ಯಾರು ಪ್ರಚಾರ ತಗೊಂಡ್ರೆ ಸಾಕು, ಅವ್ರ ಮಾರ್ಕೆಟಿಂಗ್ ಟೀಮ್ ಚೆನ್ನಾಗಿದೆ ಅಂದ್ಬಿಟ್ರೆ ನಿಮ್ಗೆ ತಡೆದಿದ್ದು ಯಾರು ಅಂತ ನಾನು ಕೇಳ್ತೀನಿ.
ಅಲ್ಲ, ಈಗ ಪ್ರಾಬ್ಲಮ್ ಏನಾಯ್ತು ಅಂತ ಕೇಳಿ, ಅಲ್ಲ ಪ್ರಾಬ್ಲಮ್ ಏನಾಯ್ತು ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ, ಯಾಕೆ ಇವಾಗ ಭೂಪಟದಲ್ಲಿ ಯಾಕಿಲ್ಲ ಕಾಂಗ್ರೆಸ್ ಅಂತ ಕೇಳಿದ್ ನಾನು ಕಾರಣ ಹೇಳ್ತಾ ಇದ್ದೀನಿ. ಆದರೂ ಇನ್ನೂ ನಂಗೆ ಟಾಂಟ್ ಹೊಡಿತೀರಲ್ಲ ನೀವು.
ಓಕೆ ಹೇಳಿ. ಹ್ಞೂ
ನಾನು ಅಕ್ಸೆಪ್ಟ್ ಮಾಡ್ಕೊಂತ ಮಾಡ್ಕೊಂಡ್ಮೇಲೂ ಹಿಂಗೆ ನೀವು ಪ್ರಹಾರ ಪ್ರಹಾರ ಮಾಡಿದ್ರೆ ಅದಕ್ಕೆ ಎಲ್ಲೋ ವ್ಯಕ್ತ.
ಹ್ಞೂ ಹೇಳಿ ಆಯ್ತು ಸೂರ್ಯ ಹೇಳಿ. ಓಕೆ ಹ್ಞೂ
ಸೊ ನಾನು ಹೇಳಿದಕ್ಕೇನು ಇದೇ, ನೀವು ಹೇಳಿದಕ್ಕೇನು ನಾನೇನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅಕ್ಸೆಪ್ಟೇ ಮಾಡ್ಕೊಂಡಲ್ಲ.
ಹ್ಞೂ
ಕ್ಯಾಂಪೇನ್ ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ, ಲೀಡರ್ಶಿಪ್ ಇರಲಿಲ್ಲ. ಶೀಲಾ ದೀಕ್ಷಿತ್ ಅವರು ಹೋದ ನಂತರ ಅಲ್ಲಿ ಒಂದು ಅವರ ವರ್ಚಸ್ಸಿತ್ತು, ಆ ವರ್ಚಸ್ನ ಮುಂದುವರ್ಸೋರು ಯಾರೂ ಇರಲಿಲ್ಲ. ಈಗ ಹರಿಯಾಣದಲ್ಲ
ಈಗ ನಿಮ್ಮ ನಿಮ್ಮ ಸಿ ಎಂ ಕ್ಯಾಂಡಿಡೇಟ್ ಯಾರು ಈಗ ಕಾಂಗ್ರೆಸ್ಸಲ್ಲಿ ಈ ಸಲ ಅಕಸ್ಮಾತ್ ಗೆದ್ರೆ ಬಿಡಿ, ಎಕ್ಸಿಟ್ ಪೋಲ್ ಬಿಟ್ಬಿಡಿ, ಯಾರು ಸಿ ಎಂ ಕ್ಯಾಂಡಿಡೇಟು?
ನಾವು ಹೇಳೇ ಇಲ್ವಲ್ಲ, ಅಲ್ಲ ಎಕ್ಸಿಟ್ ಪೋಲ್ ಒಂದು ಸೀಟು ಅಂತ ಹೇಳ್ತಿದ್ರಲ್ಲ ಬಿಡಿ,
ಅಲ್ ಅಲ್ರಿ ಒಳ್ಳೆ ಕತೆ ಆಯ್ತು. ಅಕಸ್ಮಾತ್ ಎಕ್ಸಿಟ್ ಪೋಲ್ ಇಲ್ಲ ಅಂದ್ರೆ ಚುನಾವಣೆಗೆ ಯಾರನ್ನ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ನಾನು ಕೇಜ್ರಿವಾಲ್ ಸಿ ಎಂ ಮಾಡ್ತೀವಿ
ತುಂಬಾ ಜನ ಇದ್ದಾರೆ. ಅಭಿಷೇಕ್ ಬೇಕು ಯಾರು
ಎಕ್ಸಾಕ್ಟ್
ಅಂತ ಹೇಳ್ತಾರೆ.
ಅಲ್ಲ, ನಾವು
ಅವ್ರಿಗಲ್ಲಿ
BJP ಅವ್ರಿಗೆ
ನಾವು ಹೇಳಲ್ಲ
ಫೇಸ್ ಇಲ್ಲ, ಲೋಕಲ್ ಲೀಡರ್ಶಿಪ್.
ಏ ಇಲ್ಲೇನಾಗಿತ್ತು ಮೇಡಮ್ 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 ಏನಾಗಿತ್ತು ಗೊತ್ತಾ ಮೇಡಮ್, ಬಹುಶಃ if I not wrong, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸೂರ್ಯ.
ಅಲ್ಲ ರಮಾಕಾಂತ್ ರಮಾಕಾಂತ್ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಅಲ್ಲ ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ. ನಮ್ಮ ಡೆಮಾಕ್ರೆಟಿಕ್ ಸೆಟಪ್ ಅಲ್ಲಿ ಸಿ ಎಂ ಫೇಸ್ ಮೇಲೆ ಹೋಗಲ್ಲ, ಸಿ ಎಂ ಫೇಸ್ ಮೇಲೆ ಹೋಗಲ್ಲ.
ಈಗ ಆಮ್ ಆದ್ಮಿ ಪಾರ್ಟಿ ಅವರೇ ಒಂದು ಮಾತು ಹೇಳಿದ್ರು, BJP ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, BJP ಅವರು ಲಗ್ನ ಪತ್ರಿಕೆ ಹಂಚ್ಬಿಟ್ಟಿ ಲಗ್ನ ಪತ್ರಿಕೆ ಹಂಚ್ಬಿಟ್ಟಿದ್ದಾರೆ BJP ಅವರು.
ನೀವು ನನಗೆ ಮಾತಾಡಕ್ಕೆ ಬಿಡಲ್ಲಪ್ಪ, ನೀವು ನೀವಿಬ್ರು ಸೇರಿ.
ಕರ್ಕೊಂಡು ಇಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ವರನೇ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ, ಬಿಜೆಪಿಗೆ ವರ ಯಾರು ಅಂತ
ಇಲ್ಲ ಈಗ
ಎಕ್ಸಾಕ್ಟ್ಲಿ, ಹುಡುಗನೇ ಗೊತ್ತಿಲ್ಲ
ಗೊತ್ತಿಲ್ಲ, ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿ ಮಾಡಿ ಮದುವೆ ಕರೀತಾ ಇದ್ದಾರೆ ಅಂತ.
ಅಲ್ಲ, ಒಂದು ಅಲ್ಲ, ಈ
ನಿಮ್ ಕತೆ ಏನು ಅಂತ.
ಅವ್ರಿಗೆ, ವಧು ಗೊತ್ತಿಲ್ಲ ಅಷ್ಟೇ.
ಹ್ಮ್
ಡೆಮಾಕ್ರಸಿನಲ್ಲಿ ಆಮ್ ಆದ್ಮಿ ಪಾರ್ಟಿಯವರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು ಅಥವಾ ನಾವಾಗಿರ್ಬೋದು, ಸಿ ಎಂ ಫೇಸ್ ಮೇಲೆ ಎಲೆಕ್ಷನ್ ಮಾಡಬಾರ್ದು. ಯಾವುದೇ ಇದಾಗಿರ್ಬೋದು,
ಇಲ್ದಿದ್ದಾಗ ಮಾಡೋಕ್ಕಾಗಲ್ಲ ಬಿಡಿ ನೀವು.
I
ಇಲ್ದಿದ್ದಾಗಲ್ಲ
ಅಲ್ಲ ಅಲ್ಲ
know.
ಆ ಥರದ್ದೊಂದು ಕಲ್ಚರ್ ಆಗ್ಬಾರ್ದು ಅಂತ.
ಮತ್ತೆ ಇಲ್ಲಿ ಸಿದ್ದರಾಮಯ್ಯವರು ಸಿದ್ದರಾಮಯ್ಯ ಫೇಸ್ ಮೇಲೆ ಹೆಂಗೆ ಎಲೆಕ್ಷನ್ ಮಾಡಿದ್ರಿ ನೀವು?
ಅಲ್ಲ, ಸಿದ್ದರಾಮಯ್ಯ ಅವ್ರ ನಾಯಕತ್ವ ಸಿ ಎಂ ಮಾಡ್ತೀವಿ ಅಂತ ಹೇಳಿಲ್ಲ, ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವ ಯಾರನ್ನು ಸಿ ಎಂ ಮಾಡ್ತೀವಿ ಅಂತ ಹೇಳಿಲ್ಲ.
ಓಹೋ, ಓಕೆ ಓಕೆ, ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದು ದೊಡ್ಡ ಈ ಘನಘೋರ ರಹಸ್ಯ ಯಾರಿಗೂ ಗೊತ್ತಿರಲ್ಲ ಬಿಡಿ ಇದು.
ಯಾರು ಅಲ್ಲ ಸಿ ಎಂ ಆಗ್ತೀನಿ ಅಂತ ಅವ್ರು ಹೇಳಿದ್ರು.
ಸಿ ಸಿದ್ದರಾಮಯ್ಯನವರ ಸಿ ಎಂ ಆಗ್ತಾರೆ ಅಂತ ಈ ರಹಸ್ಯ ಈ ಜಗ ರಾಜ್ಯ ಜನತೆಗೆ ಗೊತ್ತಿರಲ್ಲ ಇದು.
ಈಗ ರಾಹುಲ್ ಗಾಂಧಿ ಅವ್ರು ನಾನು ಪಿ ಎಂ ಆಗ್ತೀನಿ ಅಂತ ಹೋದ್ರ?
ಓಕೆ,
ನೀವು ಯಾರು ಎಲೆಕ್ಷನ್ನ ಲೀಡ್ ಮಾಡ್ತಾ ಇರ್ತಾರೆ, ಯಾರು ಫ್ರಂಟ್ ಫೇಸ್ ಇರ್ತಾರೆ, ಅವ್ರನ್ನ ಸ್ವಾಭಾವಿಕವಾಗಿ ನೀವು ಅನ್ಕೊಂತೀರಾ, ಲೀಡರ್ಶಿಪ್ ಇರುತ್ತೆ. ಈಗ ವೋಟರ್ಸ್ ಇದ್ದಾರೆ ಸಿದ್ದರಾಮಯ್ಯ ಅವ್ರಿಗೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿ.
ಹ್ಮ್ ಸೊ ಮಮತಾ ಬ್ಯಾನರ್ಜಿ ಅವ್ರನ್ನ ಪಿ ಎಂ ಮಾಡಕ್ಕೆ ನೀವೆಲ್ಲ ಪಾಪ ಇಷ್ಟು ಹೋರಾಟ ಮಾಡಿದ್ರಿ.
ಮಮತಾ ಬ್ಯಾನರ್ಜಿ ಅವ್ರಿಗೆ ನಮ್ಮ ರಾಜ್ಯದಲ್ಲಿ ಓಟ್ ಹಾಕ್ತಾರಾ?
ಓಕೆ,
ಮಹಾರಾಷ್ಟ್ರದಲ್ಲಿ ಓಟ್ ಹಾಕ್ತಾರಾ?
ರಾಹುಲ್ ಗಾಂಧಿಗೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿಗೆ ಎಕ್ಸಿಸ್ಟೆನ್ಸ್ ಎಲ್ಲ ಕಡೆ ಇದೆ ಅಂತ, ಎಲ್ಲ ಕಡೆ ಎಕ್ಸಿಸ್ಟೆನ್ಸ್ ಇರೋರ್ನ ಪಿ ಎಂ ಮಾಡಬೇಕು ಅಂತನಾ?
ತಮಿಳ್ನಾಡಲ್ಲಿ ಓಟ್ ಹಾಕ್ತಾರಾ? ವಯನಾಡಲ್ಲಿ ಹಾಕಿದ್ರಲ್ಲ, ವಯನಾಡಲ್ಲಿ ಹಾಕಿದ್ರು, ವಯನಾಡಲ್ಲಿ ಹಾಕಿದ್ರು, ವಯನಾಡ್ ಹಾ ಇಡೀ ಫ್ರಂಟ್ ಫೇಸ್ ಇರಬೇಕು.
ಎಕ್ಸಿಸ್ಟೆನ್ಸ್ ಎಲ್ಲ ಕಡೆ ಇರುವವ್ರನ್ನ ಪಿ ಎಂ ಮಾಡ್ತಿದ್ರ ನೀವು?
ಆಮೇಲೆ ಎಂ ಪಿಗಳು ಕೈ ಎತ್ತಬೇಕು.
ಅದೇ ಯಾರು? ಹೂ ಹೂ
ಈಗ ನಾವು ಪಿ ಎಂ ಕ್ಯಾಂಡಿಡೇಟ್ ಮೇಲೆ ಹೋಗಲ್ಲ,
ದೆಹಲಿಯಲ್ಲಿ
ಹೂ ಓಕೆ.
ಪಿ ಎಂ ಕ್ಯಾಂಡಿಡೇಟ್ ಮೇಲೆ ಹೋಗಲ್ಲ. ಸೊ ಜನ ತೀರ್ಮಾನ ಮಾಡ್ತಾರೆ, ಎಂ ಪಿಗಳು ತೀರ್ಮಾನ ಮಾಡ್ತಾರೆ. ಅದು ನಮ್ಮ ಡೆಮಾಕ್ರೆಟಿಕ್ ಸೆಟಪ್ ಹೆಂಗಿರೋದು ಅಂದ್ರೆ, ಯಾರು ಎಂ ಪಿಗಳು ಜಾಸ್ತಿ ಗೆಲ್ತಾರೋ ಅವ್ರು ಗೆಲ್ತಾರೆ.
ಚಾಣಕ್ಯ ಚಾಣಕ್ಯ ಆಚೆ ಬಂದ ಎಕ್ಸಿಟ್ ಪೋಲ್ ಮೂವತ್ತೊಂಬತ್ತರಿಂದ ನಲವತ್ನಾಲ್ಕು ಬಿಜೆಪಿಗೆ, ಕಾಂಗ್ರೆಸ್ಗೆ ಒಂದು, ಆಮ್ ಆದ್ಮಿಗೆ ಇಪ್ಪತ್ತಾರರಿಂದ ಇಪ್ಪತ್ತೆಂಟು, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಆಮ್ ಆದ್ಮಿಗೆ, ಅದರ್ಸ್ಗೆ ಏನೂ ಇಲ್ಲ. ಚಾಣಕ್ಯ ಎಸ್ ಟಿ ಜಿ ಇವ್ರ ಕಡೆಯಿಂದ ಬಂದಿರತಕ್ಕಂತಹ ಎಕ್ಸಿಟ್ ಪೋಲ್ ಇದು. ಚುನಾವಣೋತ್ತರ ಫಲಿತಾಂಶ, ಚುನಾವಣೋತ್ತರ ಸರ್ವೆ ಅಂತ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಹಾಗಷ್ಟೇ ಮತ ಹಾಕಿ ಬಂದಿರ್ತಾರಲ್ಲ ಅಂತಹ ಜನಗಳನ್ನು ಮಾತಾಡಿಸ್ತಾರೆ.
ಸ್ಯಾಂಪಲ್ಸ್.
ಒಂದು ಬೂತ್ಗೆ ಒಂದು ಸಾವಿರ ಜನನೋ ಐನೂರು ಜನನೋ ಫೋನ್ ಮೂಲಕನೋ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋ, ಒಂದು ಎಸ್ ಎಮ್ ಎಸ್ ಮಾಡಿ ಅಂತಾನೋ ಕೇಳ್ಕೊಂಡಿರ್ತಾರಲ್ಲ, ಅವರೆಲ್ಲ ಹೇಳಿರ್ತಾರೆ. ಅದರ ಆಧಾರದ ಮೇರೆಗೆ ಸ್ಯಾಂಪಲ್ ಅಂತ ಹೇಳಿದೆ ನಾನು ಇದನ್ನು, ಒಂದು ಸ್ಯಾಂಪಲ್ ಅಷ್ಟೇ ಇದು. ಬೂತಿನ ಅಷ್ಟೂ ಜನ ಮಾತಾಡ್ಸೋಕ್ಕಾಗತ್ತಾ? ಆಗಲ್ಲ. ಒಂದು ಕ್ಷೇತ್ರದ ಅಷ್ಟೂ ಜನಗಳ ಮತ ಕೇಳಿ ನೀವು ಮಾತಾಡೋಕ್ಕಾಗತ್ತಾ? ಆಗಲ್ಲ. ಒಂದು ಸ್ಯಾಂಪಲಲ್ಲಿ ಇದನ್ನು ಅಲ್ಲಿ ಒಂದು ನಮೂನೆ ಇಟ್ಕೋತಾರಲ್ಲಿ, ಆ ನಮೂನೆ ಸಂಖ್ಯೆ ಅದರ ಮೇಲೆ ಬಂದಿರತಕ್ಕಂತಹ ಸರ್ವೆ ರಿಪೋರ್ಟ್ ಇದು. ಬಿ ಜೆ ಪಿಗೆ ಇಲ್ಲಿಯೂ ಕೂಡ ನಾನು ಇಲ್ಲಿವರೆಗೂ ನೋಡಿದ ಪ್ರಕಾರ ಇಲ್ಲಿವರೆಗೂ ಯಾವುದೇ ಎಕ್ಸಿಟ್ ಪೋಲ್ನಲ್ಲಿ, ಇಷ್ಟೊತ್ತಾಗಲೆಲ್ಲ ಆಚೆ ಬರ್ತಿರ್ತವೆ, ಯಾವುದೇ ಎಕ್ಸಿಟ್ ಪೋಲಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಒಂದನೇ ಸ್ಥಾನ ಸಿಕ್ಕಿಲ್ಲ. ಅಂದರೆ ಅಧಿಕಾರಕ್ಕೆ ಬರುವಷ್ಟು ಸೀಟ್ಗಳನ್ನು ಇವರು ಸಂಪಾದನೆ ಮಾಡ್ತಾರೆ ಅಂತೇಳಿ ಯಾವುದೇ ಸರ್ವೆ ರಿಪೋರ್ಟ್ ನಮ್ಗೆ ಹೇಳ್ತಾ ಇಲ್ಲ. ಅಟ್ the same time ಕಾಂಗ್ರೆಸ್ನ ನಂಬರು ನಾನು ನೋಡಿದ, ಅಕಸ್ಮಾತ್ ನಾನು ನೋಡಿಲ್ಲ ಅಂದರೆ ಯಾರಾದರೂ ಕರೆಕ್ಟ್ ಮಾಡಬಹುದು ನನ್ನ, ಒಂದು ಸೀಟ್ಗಿಂತ ಜಾಸ್ತಿ ಹೋಗ್ತಾ ಇಲ್ಲ ಕಾಂಗ್ರೆಸ್. ಅಕಸ್ಮಾತ್ ಕಾಂಗ್ರೆಸ್ಸಲ್ಲಿ ಡ್ಯಾಮೇಜ್ ಮಾಡಿದರೆ ಏನಾಗುತ್ತೆ ನಿಮಗೆ? ಯಾವಾಗಲೂ ನೋಡಿ, ಈ ಮ್ಯಾಥ್ ರಾಜಕೀಯದ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಇದು ಬೇರೆನೇ ಕತೆ ಹೇಳ್ತಾ ಹೋಗುತ್ತೆ ನಿಮಗೆ. ಇದರಲ್ಲಿ ಯಾವಾಗಲೂ one plus one is equal to two ಅಲ್ಲ, one plus one is equal to three ಕೂಡ ಆಗುತ್ತೆ. ಇದರಲ್ಲಿ one plus one is equal to zero ಕೂಡ ಆಗಬಹುದು ರಾಜಕೀಯದ ಗಣಿತದಲ್ಲಿ ಮಾತ್ರ. ಏನಾಗುತ್ತೆ ನೋಡಿ, ಇಲ್ಲಿ ಕಾಂಗ್ರೆಸ್ಗೆ ಒಂದು ಅಂತ ತೋರಿಸ್ತಾ ಇದ್ದಾರೆ, ಆಮ್ ಆದ್ಮಿ ಪಕ್ಷಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ತೋರಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಕನಿಷ್ಠ ಪಕ್ಷ ನಾನು ಇದನ್ನು ಉತ್ತರ ಪ್ರದೇಶಕ್ಕೆ ಸೇರಿಸಬೇಕಾದ್ರೂ ಮಾತನಾಡಬಲ್ಲೆ, ನಿಮಗೆ ಗೊತ್ತಿರಲಿ, ಉತ್ತರ ಪ್ರದೇಶದಲ್ಲಿ ಹಿಂದೆ ಎಲೆಕ್ಷನ್ ನಡೆದಾಗ ಎಂಬತ್ಮೂರು ಸ್ಥಾನಗಳಲ್ಲಿ ಎಂಬತ್ಮೂರು ಸ್ಥಾನಗಳಲ್ಲಿ ಮಾಯಾವತಿಯವರ ಮಾಯಾವತಿಯವರ B S P party, S P Akhilesh Yadav ಅವರ ಪಕ್ಷದ ಕ್ಯಾಂಡಿಡೇಟ್ಗಳ ಜಾತಿ ಉಪಜಾತಿಯನ್ನು ಕನ್ಸಿಡರ್ ಮಾಡಿ ಅದೇ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರು. ಹಾಗಾಗಿ ಸುಮಾರು ಒಂದು ಐದು ಸಾವಿರ ಮತಗಳ ಆ ಕಡೆ ಈ ಕಡೆ ಆಗಿ ಎಂಬತ್ಮೂರು ಸ್ಥಾನಗಳನ್ನ ಅಖಿಲೇಶ್ ಕಳ್ಕೊಂಡಿದ್ರು. ಇಲ್ಲಿ ನೋಡಿ, ಇಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿ ಗೆಲ್ತಿರೋದೋ ಗೆಲ್ಲುವುದೋ ಒಂದು ಸ್ಥಾನ ಇದ್ರೂ ಕೂಡ ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ಸ್ಥಾನಗಳಲ್ಲಿ ಕಾಂಗ್ರೆಸ್ ಆಮ್ ಆದ್ಮಿ ಪಕ್ಷದ ಓಟ್ಗಳನ್ನು ಕಿತ್ತಿರುತ್ತೆ ಇಲ್ಲಿ, ನೋ ಡೌಟ್. ಅದೇನಾಗುತ್ತೆ, ಹತ್ತು ಸ್ಥಾನ ಕಿತ್ಕೊಳ್ಳೋದು ಯಾರಿಗೆ ಹೋಗುತ್ತೆ ಅಂದರೆ ಅದು ಪ್ಲಸ್ ಆಗೋದು ಯಾರಿಗೆ ಅಂದರೆ ಬಿ ಜೆ ಪಿ ಅವರಿಗೆ. ಅಷ್ಟಕ್ಕಷ್ಟು ಸ್ಥಾನಗಳೇನಾಗ್ತವೆ ಯಾಕಂತ ಹೇಳಿದ್ರೆ ಅರವತ್ತೆರಡು ಇರಬೇಕು, if I am not wrong. ಕಳೆದ ಬಾರಿ ಅರವತ್ತೆರಡು ಸ್ಥಾನ ಗೆದ್ದಿದ್ರಲ್ಲ ಮೇಡಮ್, ಅರವತ್ತೆರಡು ಸ್ಥಾನಗಳಲ್ಲಿ ಕಿತ್ತಾಡ್ತಿರೋದು ಮೂರು ಜನ ಇಲ್ಲಿ. ಮೊದಲೇನಾಗ್ತಾ ಇತ್ತು, ಬಿ ಜೆ ಪಿ ಮತ್ತು ಆಮ್ ಆದ್ಮಿ ನೇರವಾಗಿ ಕಿತ್ತಾಡ್ತಾ ಇದ್ರು, ಅವರಿಬ್ಬರಲ್ಲಿ ಡಿಸೈಡ್ ಆಗ್ತಾ ಇತ್ತು. ಈಗ ಒಬ್ರು ಪ್ಲೇಯರ್ ಎಂಟ್ರಿ ಆದ್ರಲ್ಲ, ವಿಶೇಷ ಶಕ್ತಿ ಇಟ್ಕೊಂಡು ಪ್ಲೇಯರ್ ಎಂಟ್ರಿ ಆಗಿದ್ದಾರಲ್ಲ, ಇವರು ಒಂದು ಸ್ಥಾನ ಪಡ್ಕೊಂಡಿರೋದಿದ್ರು ಕೂಡ ಅನೇಕ ಕ್ಷೇತ್ರಗಳಲ್ಲಿ ಇವರು ಆಮ್ ಆದ್ಮಿ ಪಕ್ಷದ ಮತಗಳು ಕಿತ್ಕೊಳ್ಳೋ ಮೂಲಕವಾಗಿ ಅದು ಬಿ ಜೆ ಪಿಗೆ ಹೆಲ್ಪ್ ಮಾಡುತ್ತೆ. ಈಗ ಸೂರ್ಯ ಮುಕುಂದರಾಜ್, ಒಂದು ವೇಳೆ ನನ್ನ ನಾನು ಪೂರ್ತಿ ಪರ್ಫೆಕ್ಟ್ ಅಂತ ನಾನು ಇಲ್ಲಿ ಮಾತಾಡ್ತಾ ಇಲ್ಲ, ನಾನು ಹೇಳಿದ ಪ್ರಕಾರ ಲೆಕ್ಕಾಚಾರ ನಿಜ ಆದರೆ ಇದೇ ನಂಬರ್ಗಳು ಅಲ್ಲಿ ರಿಫ್ಲೆಕ್ಟ್ ಆಗಿಬಿಟ್ರೆ ದೊಡ್ಡ ಮಟ್ಟದಲ್ಲಿ ಕೇಂದ್ರದ ಮಟ್ಟದಲ್ಲಿ ನರೇಂದ್ರ ಮೋದಿಯವರು ಹೋದರೆ ಹಾದಿ ಬೀದಿಯಲ್ಲಿ ಅವ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥ ನೀವು indirectly you are helping B J P ಅಂತಲ್ವಾ?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಹೇಗೆ?
ನಾವು ಬಿ ಜೆ ಪಿಗೆ ಯಾವಾಗ ಹೆಲ್ಪ್ ಮಾಡಕ್ಕೆ ಹೋಗ್ತೀವಿ?
ಹಾಂ,
ಬಿ ಜೆ ಪಿ ಜೊತೆ ಇವ್ರ ಥರ ನಾವು ಸೈದ್ಧಾಂತಿಕ
ಈ ನಂಬರ್ ನೋಡ್ಕೊಂಡು ಮಾತಾಡ್ರಿ. ಸ್ಕ್ರೀನ್ ಸ್ಕ್ರೀನ್ ನೋಡ್ರಿ, ಸ್ಕ್ರೀನ್ ನೋಡಿ ನಿಮಿಷ.
ಅಲ್ಲ, ಸ್ಕ್ರೀನು ನೋಡ್ಬಿಟ್ಟು ಹೇಳ್ತಿರೋದು.
ಓಕೆ, ಹಾಂ,
ಸೊ ಈಗ ನಂಬರು ಈಗ ಆಯಿತು, ಗುಜರಾತಲ್ಲಿ ಹಂಗಾದ್ರೆ ಇವ್ರು ಬಿ ಜೆ ಪಿಗೆ ಹೆಲ್ಪ್ ಮಾಡಿದ್ರ, ಹರಿಯಾಣದಲ್ಲಿ ಹಂಗಾರೆ ಇವ್ರು ಬಿ ಜೆ ಪಿಗೆ ಹೆಲ್ಪ್ ಮಾಡಿದ್ರ, ಸೊ ಇಂಡಿಯಾ ಮೈತ್ರಿಕೂಟದೊಳಗಡೆ ಇದ್ಕೊಂಡೆ ಇವ್ರು ಬಿ ಜೆ ಪಿಗೆ ಹೆಲ್ಪ್ ಮಾಡ್ತಾ ಇದ್ದಾರಾ?
ಓಕೆ. ಹ್ಞೂ, ದೆಹಲಿ ಸನ್ನಿವೇಶ ಬೇರೆ, ದೆಹಲಿ ಸನ್ನಿವೇಶ ಬೇರೆ ಸೂರ್ಯ.
ದೆಹಲಿ ಸನ್ನಿವೇಶ ಅಲ್ಲ, ಇವರು ಅರವಿಂದ್ ಕೇಜ್ರಿವಾಲ್ ಅವರ ಚಿಂತನೆ ಯಾವ ರೀತಿ ಇದೆ ಅಂದರೆ ನಾವು ಅದನ್ನೇ ಹೇಳ್ತಿರೋದು.
ನೀವು ಸ್ಪರ್ಧೆ ಮಾಡಬಾರ್ದಾಗಿತ್ತು ನಾನು ಹೇಳ್ತಿಲ್ಲ. ಇಂಡಿಯಾ ಕೂಟ ಇರದೇ ಇದ್ದಿದ್ರೆ ಇದು ಬೇರೆ ಕ್ವಶನ್, ಕೂಟ ಇದ್ದ ಮೇಲೆ ಈ ಪ್ರಶ್ನೆ ಬೇರೆ ಅಂತ.
ಇಂಡಿಯಾ ಕೂಟದೊಳಗಡೆ ಅಪಸ್ವರ ಇಂಡಿಯಾ ಕೂಟದೊಳಗಡೆ ಅಪಸ್ವರ ಎತ್ತಾ ಇರೋರೇ ಅರವಿಂದ್ ಕೇಜ್ರಿವಾಲ್.
ಓಕೆ, ಹ್ಮ್ ಹ್ಮ್
ಇವ್ರಿಗೆ ಬಿ ಜೆ ಪಿ ಅವ್ರ ಕಂಡ್ರೆ ಭಯ, ಜೈಲ್ಗೆ ಹೋಗ್ಬಿಟ್ಟು ಬಂದವರು. ಸೊ ಇವ್ರಿಗೆ ಜೈಲಿಗೆ ಕಳಿಸ್ಬಿಡ್ತಾರೆ, ಇದು ಮಾಡ್ತಾರೆ, ಇನ್ಫಿಲ್ಟ್ರೇಟ್ ಆಗ್ಬಿಟ್ಟಿದ್ದಾರೆ ಇವರು.
ಹ್ಮ್
ಸೊ ಇವರ ಐಡಿಯಾಲಜಿ ಒಂದು ಸ್ಕ್ಯಾಟರ್ಡ್ ಐಡಿಯಾಲಜಿ ಇವ್ರದ್ದು, ಒಂದು ನೇರವಾದಂಥ ಐಡಿಯಾಲಜಿ.
ಹ್ಮ್
ಇವ್ರ ಐಡಿಯಾಲಜಿ ಏನು ಕೇಳಿ ಫಸ್ಟು.
ಹ್ಮ್
ಇವ್ರು ಕಾನ್ಸ್ಟಿಟ್ಯೂಷನ್ ಉಳಿಬೇಕು ಅಂತ ಮಾತಾಡಿದ್ದಾರೆ ಯಾವತ್ತಾದರೂ?
ಹ್ಮ್
ಅಥವಾ ಈ ರೀತಿ ಏನಾದರೂ ಬಿ ಜೆ ಪಿಯ ದಮನಕಾರಿ ನೀತಿ ವಿರುದ್ಧ ಮಾತಾಡಿದಾರ?
ಹ್ಮ್ ಹ್ಮ್ ಹ್ಮ್
ಯಾವುದೂ ಮಾತಾಡಿಲ್ಲ. ಇವ್ರು ಬೈಯೋದೆಲ್ಲ ಯಾವತ್ತಿರು ಕಾಂಗ್ರೆಸ್ನೇ. ನಾವು ವಿರೋಧ ಪಕ್ಷಕ್ಕೆ ಹೋಗಿ ಹದಿನೈದು ವರ್ಷ ಆಯಿತು, ಇವತ್ತಿಗೂ ನಮ್ಮನ್ನೇ ಬೈತಾರೆ.
ಓಕೆ, ಹ್ಮ್ ಹ್ಮ್ ಬಟ್ ಸದನದಲ್ಲಿ ಸದನದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಯಾವತ್ತು ಗೆದ್ದು ನಿಂತ್ಕೊಂಡ್ರು ಕೂಡ ಬಿಜೆಪಿ ಬಗ್ಗೆನೇ ಟೀಕೆ ಮಾಡಿರೋದು.
ಯಾವತ್ತಾರು ಬಿ ಜೆ ಪಿನ ಟೀಕೆ ಮಾಡಿದಾರ? ಬಿ ಜೆ ಪಿಯವ್ರಿಗೆ ಏನಾಯ್ತು ಈಗ, ಅವರು ಕಾಂಗ್ರೆಸ್ನ ಸದನದಲ್ಲಿ ಮಾತಾಡ್ತಾರೆ,
ಸದನ ಅಂತ ಅಲ್ಲ, ಎಲ್ಲಾ ಕಡೆ.
ಡೆಲ್ಲಿ ಸದನ ನೀವು ಗಮನಿಸಿದಿರಾ?
ಸದನದಲ್ಲಿ ಸದನದಲ್ಲಿ ಬಿ ಜೆ ಪಿಯವ್ರು ಮೂರು ಜನ ಇದಾರಲ್ಲ, ಅದಕ್ಕೆ ಮಾತಾಡ್ತಾರೆ.
ನೀವು ಗಮನಿಸಿದಿರಾ? ಓಕೆ, ಇನ್ನೆಲ್ಲಿ ಮಾತಾಡ್ಬೇಕು ಅಂತ ಕೇಜ್ರಿವಾಲ್ ಒಬ್ಬ ನೀವು ಹೇಳೋದು ನೀವು.
ಸೊ ಅದನ್ನ ಹೊರತುಪಡಿಸ ಈಗ ಆಯ್ತು ಪಂಜಾಬಲ್ಲಿ ಮತ್ತೆ ಇದರಲ್ಲಿ.
ಹ್ಮ್
ಸೊ ಇವರು ಇಂಡೈರೆಕ್ಟ್ ಆಗಿ ಬಿ ಜೆ ಪಿನ ಸಪೋರ್ಟ್ ಮಾಡ್ತಿರೋದೇ ಆಮ್ ಆದ್ಮಿ ಪಾರ್ಟಿಯವರು.
ಓಕೆ,
ಸೊ ಇವತ್ತು ಕಾಂಗ್ರೆಸ್ನ ತೆಗಿಬೇಕು ಅಂತ ಬಂದಿದ್ದಿವರು.
ಹ್ಮ್
ಇವರು ವೋಟ್ ಶೇರ್ ತಗೊಂಡಿರೋದೇ ಕಾಂಗ್ರೆಸ್. ಕಾಂಗ್ರೆಸ್ನ ಸೆಕ್ಯುಲರ್ ವೋಟ್ಗಳನ್ನ ಇವ್ರು ಸೆಕ್ಯುಲರ್ ಫೇಸ್ ಹಾಕೊಂಡು ಇವತ್ತು ಸೆಕ್ಯುಲರ್ ಮುಖವಾಡ ಹಾಕೊಂಡು ಇವತ್ತು ಕಾಂಗ್ರೆಸ್ ವೋಟ್ಗಳನ್ನ ತಗೊಂಡ್ರು. ಬಟ್ ಆದ್ರೆ ಇವತ್ತು ಬಿಜೆಪಿಗೆ ಏನ್ ಥ್ರೆಟ್ ಆಗಿದೆ ಅಂದ್ರೆ ಆಮ್ Aadmi party threat ಆಗಿದೆ ಅವ್ರಿಗೆ.
okay, fine Usha madam ಈಗ.